ನಮಸ್ಕಾರ karnataka, ನಮಸ್ಕಾರ. ಒಬ್ಬ ಎಮ್ ಎಲ್ ಎ ಒಳ್ಳೆ ಗುಂಡ ತರ ಮಾತಾಡ್ತಾನೆ, ಜಾತಿ ನಿಂದನೆ ಮಾಡ್ತಾನೆ. ಅವನ ಬಾಯಲ್ಲಿ ಬರೋದೆಲ್ಲ ಬರೀ ಮನುಷ್ಯನ ಅಂಗಗಳೇ ಬರ್ತವೆ. ಒಂದು ಹೆಣ್ಣನ್ನ ಯಾವ ರೀತಿ ನಿಂದಿಸ್ಬೋದು, ಜೊತೆಯಲ್ಲಿ ತೀವ್ರ ತುಳಿತಕ್ಕೆ ಒಳಗಾದಂಥ ನಮ್ಮ ದೇಶದಲ್ಲಿನ ಕೆಲವು ಸಮುದಾಯಗಳನ್ನ ಆ ಜಾತಿ ಹೆಸರಲ್ಲಿ ನಿಲ್ಲಿಸುವಂತ ಒಬ್ಬ third class M L A ಅಂತ ಯಾವನ ಇದ್ರೆ ಅದು karnataka ದಲ್ಲಿ ಎಂ ಎಲ್ ಎ ಮುನಿರತ್ನ ಬಿಟ್ರೆ ಬೇರೆ ಯಾವನಾಗಕ್ಕೂ ಸಾಧ್ಯ ಇಲ್ಲ. ಏ ಮುನಿರತ್ನ, ಏ ಮುನಿರತ್ನ, ಯಾವ ಆಂಧ್ರದಿಂದ ಬಂದೋ ನೀನು? ಯಾವ ಆಂಧ್ರ ನಿಂದು? ಏನೋ ರೌಡಿಸಮ್ ನಿಂದು? ಯಾರನ್ನ ಮಾಡ್ತೀಯ ನೀನು? ಅಷ್ಟು ಕೆಪಾಸಿಟಿ ಇದೆಯಾ? ಇದೆಯಾ ಕೆಪಾಸಿಟಿ ನಿನಗೆ? ಆ ಏ ಮುನಿರತ್ನ ಮುನಿ, ಇಷ್ಟು ನಿಗರಾಡ್ತೀಯಲ್ಲೋ. ಏ ಮುನಿ, ಅಳಿಯ I P S officer ಅಂತನಾ? ಐದು ಅಧಿಕಾರ ಐದು ವರ್ಷನಾ? ಏಯ್, ನಿನ್ನಂತವನಿಗೆ, ನಿನ್ನಂತ ದರಿದ್ರದವನಿಗೆ ಐದು ವರ್ಷ ಏನೋ ಅಧಿಕಾರ? ಏನಂದೆ ನೀನು? ಏನಂದೆ ನೀನು? ಗೌಡನಾಗಿ ಆ ಸಮುದಾಯ, ಅಂತ ಸಮುದಾಯಗಳು ನಮ್ ದೇ ನಮ್ಮ ದೇಶದಲ್ಲಿ ಕಣ್ಣಲ್ಲಿ ನೀರು ಹಾಕೊಂಡು ತುಳಿತಕ್ಕೆ ಒಳಗಾಕೊಂಡು ಆ ಸಮುದಾಯನ ನೀನು ನಿನ್ನ ತುಚ್ಛವಾದ ಬಾಯಿಂದ ಮಾತಾಡ್ತೀಯಾ? ನಿನ್ನ ಮನೆಗೆ ನುಗ್ಗಿದ್ರೆ ಅದೇ ಸಮುದಾಯದವರು ಮಾತಾಡೋದಕ್ಕೆ ನಿನ್ ಮನೆಗೆ ನುಗ್ಗಿದ್ರೆ ಏನೋ ಮಾಡ್ತೀಯಾ? ಪೊಲೀಸರು ಬರ್ತಾರ ಪ್ರೊಟೆಕ್ಟ್ ಮಾಡಕ್ಕೆ ನಿನ್ಗೆ? ಏನೋ ಮುನಿ, ಮುನಿ ಒಕ್ಕಲಿಗರು ಎಂಡ್ರು ಬೇಕೇನೋ ನಿನ್ಗೆ? ಏಯ್ ನಾಯ್ಡು, ಒಕ್ಕಲಿಗರು ಎಂಡ್ರು ಬೇಕೇನೋ ನಿನ್ಗೆ? ಆ ನಿನ್ನ ಬೆಳೆಸ್ದವರು karnataka ದ ಕ್ಷುಲ್ಲಕ ಗಲೀಜ್ ನನ್ನ ಮಕ್ಕಳು. ನಿನಗೆ ಒಕ್ಕಲಿಗರು ಎಂಡ್ರು ಬೇಕೇನಾ? ಬಾರ ಕೊಡ್ತೀವಿ, ಬಾರಲೇ ಬಾರಲೇ ಮುನಿ, ಬಾರ ಕೊಡ್ತೀವಿ. ಐದು ವರ್ಷ ನೀನ್ ಅಧಿಕಾರನ ಅಧಿಕಾರನೇನಾ? ಏನೇನ್ ಮ್ಯಾನಿಪುಲೇಟ್ ಮಾಡಿ, ಏನೇನ್ ಬಾಳ್ ಬಾಳ್ಕೊಂಡು, ಏನೇನ್ ಕಳ್ಬಿಲ್ಗಳು ಹಾಕೊಂಡು ನೀನ್ ಜೀವನ ಮಾಡಿ ಇಲ್ಲಿ ಬಂದಿದ್ಯಾ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ನಿನ್ನಿಂದ ನಾವು ಪಾಠ ಕಲಿಬೇಕನಾ? ನಿನ್ನಿಂದ ಪಾಠ ಕಲಿಬೇಕಾ? ಎಷ್ಟು ದೊಡ್ಡ ರೌಡಿನೋ ನೀನು? ಯಾವ ಯಾವ ಊರ್ ರೌಡಿನೋ ನೀನು? ಯಾವ ಊರ್ ರೌಡಿನೋ ನೀನು? ಲೇ, ಯಾವ ಊರ್ ರೌಡಿನ? ಒಕ್ಲಿಗರ ಎಂಡ್ರು ಬೇಕಲ್ಲ ನಿನ್ಗೆ? ಒಕ್ಲಿಗರ ಎಂಡ್ರು ಬೇಕಾ ನಿನ್ಗೆ? ಎಷ್ಟು ಉದ್ದ ಇದೆ ನಿಂದು? ಎಷ್ಟು ಉದ್ದ ಇದೆ ನೀನು? ಯಾರ್ಯಾರ ತಾಯಿನ್ ಮಾಡ್ತೀಯ ನೀನು? ಏನೋ ನೀನ್ ಎಮ್ ಎಲ್ ಎ ಆಗ್ಬಿಟ್ರೆ ನೀನ್ ಡಾನ್ ಏನೋ ಲೇ? ಡಾನ? ಯಾವ ಊರು ಡಾನ ನೀನು? ಯಾವ ಊರು ಡಾನ ಲೇ? ಏ ಮುನಿ, ಯಾವ ಊರು ಡಾನ ಲೇ? ಹೇಳಲೇ, ಯಾರ್ಯಾರು ಎಂಡ್ರು ಬೇಕೋ ನಿನ್ಗೆ? ಯಾರ್ಯಾರು ಎಂಡ್ರು ಬೇಕೋ? ಯಾರ್ಯಾರು ಎಂಡ್ರು ಬೇಕು? ಒಕ್ಲಿಗರು ಎಂಡ್ರು ಬೇಕಾ? ಆ ನಿನ್ ಪಕ್ಕದಲ್ಲಿ ಮಲಗಿಸ್ಬೇಕಾ? ಬರ್ಲ ಬರೋಣ ಕರ್ಕೊಂಡು ಸಾಯಂಕಾಲ ನಮ್ಮ ಒಕ್ಲಿಗರು ಹೆಣ್ಮಕ್ಳನ್ನ ಕರ್ಕೊಂಡ್ ಬರ್ತೀನಿ, ನಾನಕ್ ಬರ್ತೀನಿ, ನೋಡೋಣ ನಿನ್ ತಾಕತ್ ಯಾರ್ಯಾರ ಜೊತೆ ಮಲ್ಕೊಂತೀಯ ಅಂತ. ಕರ್ಕೊಂಡ್ ಬರ್ಲೇನೋ ನನ್ನ? ಕರ್ಕೊಂಡ್ ಬರ್ಬೇಕೇನೋ ಲೇ? ಏ ಮುನಿ, ಎಷ್ಟ್ ಕೋಟಿಗೆ ಬದುಕಿದ್ಯಾ ನೀನು? ಏ ರೌಡಿ, ಎಷ್ಟ್ ಕೋಟಿಗೆ ಬದುಕಿದ್ಯಾ ರೌಡಿ?
ಎಷ್ಟು ಕೋಟಿಗೆ ಬದುಕಿದ್ಯಾ ನೀನು? ಎಷ್ಟು ಕೋಟಿ ಬದುಕಿದ್ಯಾ? ಏನೋ ಬಾಯಲ್ಲಿ ನಿನ್ ಮಾತು, ಹೊಲಸ್ ಮಾತು ಏನೋ ನಿನ್ ಬಾಯಲ್ಲಿ. ಅಮ್ಮ ಅಕ್ಕ ಇದು ಬಿಟ್ರೆ ಏನಿಲ್ಲ ನಿನ್ಗೆ.